ಯಾವ ಊರು ಗೊತ್ತಿಲ್ಲ, ಆದ್ರೂ ಕಾಣಂಗಿಲ್ಲ. ಎಂತ ಚಂದ ಐತೆ, ಒಂಚೂರು ಸ್ಲೈಟ್. ಹಾಂ ಹಾಂ, ಏನು ಚಂದ ಕಾಣುತ್ತೆ ಮರ ಸೀನ್ರು. ಯಾವ ಊರು?
ಯಾವ ಊರ್ರಿ ಹೇಳ್ರಿ.
ಸಕಲೇಶ್ಪುರ ಮರ, ಸಕಲೇಶ್ಪುರ. ನಾನು ಗೊತ್ತಾಗ್ಬಿಡ್ತು ಪಕ್ಕ. ಸಕಲೇಶ್ಪುರ ನೋಡ್ರದ. ಒದ್ದೆ ಅಲ್ಲೇ ಬೋರ್ಡ್ನ.
ಎಲ್ಲೈತಿ?
ಅಲ್ಲಿ ಒದ್ದೆ. ಸಕಲೇಶ್ಪುರ ನೋಡಿ ಕಾಣುತ್ತಾ?
ನಮ್ಮ ಸುಧನು ಓದಿ ಬಿಟ್ಲು.
ನಾನು ಫಸ್ಟಿಗೆ ಸಕಲೇಶ್ಪುರ ನೋಡಿದ್ರೆ ಹೇಳೀನಿ.
ಇಲ್ಲ, ಐತಿ ದಾರಿಗೆ, ಆದ್ರ ಊರು ಇದಂತ ಪಕ್ಕ ಇರಲ್ಲಲ್ಲ ನಾನು.
ಎಂತಲೇ ತೊಡ ಬಿಗ್ ಬಜಾರ್.
ಹಾಂ, ಸಕಲೇಶ್ಪುರ
ಇಲ್ಲಿ ಯಾವ್ದೋ ಐತ್ ನೋಡಪ್ಪ ಬಂಕ್.
ಬಂಕ್ ಐತಿ ನೋಡ.
ಬೇಡ ಬೇಡ,
ನಮ್ಗೆ ಗೊತ್ತಿಲ್ಲ, ಅನ್ನಕ್ ಬರಲ್ಲ.
ಶಿವ ಸಕಲೇಶ್ಪುರ ತಾಲೂಕದ.
ಅಲ್ಲೇ ಹಾಕ್ಬೇಕಾಯ್ತು,
ಹಾಂ,
ಅಲ್ಲೇ ಒಂದು ಗುಡ್ಡದಾಗ ಏರ್ಬೇಕಾಯ್ತು.
ಒಳ್ಳೆ ರಿಪೀಟ್ ಹೋತಾನ
ಇಲ್ಲ, ಅಲ್ಲೇ ಏರ್ಬೇಕಾಯ್ತು.
ನೋಡೋಣ. ಟೀ ಕುಡಿಯಮ್ಮ.
ಕುಡಿದ್ ಅಲ್ಲಿ ಮುಂದೆ ಕುಡಿ ಅಂತ.
ನೋಡಿ ನೋಡಿ, ಸಕಲೇಶ್ಪುರ. ಸಕಲೇಶ್ಪುರ ಮುಂಡೆ ಮಕ್ಳು ಬರ್ತಾವ.
ಇಲ್ಲಿ ರೋಡ್ ಮಾಡಿದ್ರಲ್ಲ,
ಹಾಂ
ನಾವು ಹೇಳಿದ್ವಲ್ಲ, ಅಲ್ಲೇ ಮುಂದೆ ಏರ್ಬೇಕಾಯ್ತು.
ಹಾಂ, ಈಗ ಹಾಸನ ಹೋಗ್ತದೆ ಮುಂದೆ. ಹಾಸನ ಅರಸೀಕೆರೆ ಹೋಗ್ತದೆ. ಸಕಲೇಶ್ಪುರ ನಾನು ಅವಾಗ ನೋಡಿದ್ದೆ, ಮಂಗಳೂರು ಟ್ರಿಪ್ಪಿಂಗ್ ಹೊಡೆ ಮುಂದೆ, ಲಾರಿ ಹೊಡೆ ಮುಂದೆ.
ಇದು ಐತಿ ಗೊತ್ತಾಗಲ್ಲ ಬಿಡಲ್ಲ. ಬಸ್ ದಾರಿಗೆ ಬೋರ್ಡ್ ಹಾಕಿರಲ್ಲ, ಪಾಡ್ ಹಾಕಿರಲ್ಲ, ಅದ್ರಾಗ ಇಲ್ಲಿ
ತೋರ್ಸತ್ತಿಲ್ಲ ಏನು?
ಯಾವ್ದು ಅಲ್ಲಿ ರಿಟರ್ನ್ ತೋರ್ಸ.
ಇಲ್ಲೇ ಐತಲ್ಲ.
ಅಣ್ಣ, ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಏ, ಅಲ್ಲಿ ಬರೋದು ಡೌನಲ್ಲಿ ಹೋಗ್ಬೇಕಾ? ಅಲ್ಲ, ಇಲ್ಲೇ ಒಂದು ಐತಲ್ಲ.
ಹಾಂ.
ಹಾಸನ ಇದು.
ಆ ಚಿಕ್ಕಮಂಗ್ಳೂರಿಗೆ ಎಷ್ಟು ಕಿಲೋಮೀಟ್ರ್ ಐತೆ ಹೇಳಿ? ಹಾಂ, ಅದೇ ಅದೇ ಬೇಲೂರು ಮೇಲೇನೆ ಹೇಳೋದು ನಾನು. ಹಾಂ, ಇದೇ ಹೇಳೋದು. ಹಿಂಗಲ್ಲ ಬೇಲೂರು ಮೇಲೆ ಆದರೆ, ಹಿಂಗಲ್ಲ ಬೇಲೂರು ಮೇಲೆ ಆದರೆ. ಹಾಂ ಹಾಂ, ರೈಟ್, ಬೇಲೂರು ಮೇಲೇನೆ ಹೋಗೋದು. ಅದೇ ಇದು ಮತ್ತೆ ಧರ್ಮಸ್ಥಳ ಹಿಂಗೆ ಹೋಗಿ ಹೋಗ್ಬೇಕು ಇದು. ಎಲ್ಲೇ ಇದೆ ಅಲ್ಲಿ ಒಳಗಡೆ ಅಂದರೆ? ಹಾಂ, ಎಷ್ಟು ದೂರ ಐತಿ ಇಲ್ಲಿಂದ? ಆನ್ಬಾಳ.
ಆನಮಳ್ಳಿ.
ಹಾಂ.
ಬೇಲೂರಿಂದ ಚೆನ್ನಾಗೈತೆ.
ಅಲ್ಲ, ಇದು ಈ ರೋಡ್ ಚೆನ್ನಾಗೈತಿಲ್ಲ ಅಣ್ಣ? ಈ ರೋಡ್.
ಇದು ಚೆನ್ನಾಗೈತೆ, 3 ಕಿಲೋಮೀಟ್ರ್ ಹೋಗಿದ್ದು. ಹಾಂ, ಅಯ್ಯಲ್ಲ, ಅಲ್ಲಿ ಆ ಕಡೆ ಅಲ್ಲಿ ಚೆನ್ನಾಗೈತೆ. ಇದು ಬೇಲೂರು ಚೆನ್ನಾಗಿರ್ಬೋದು. ಬೇಲೂರಿಂದ ನೋಡಿ ಮಾಡಪ್ಪ. ಹಾಂ, ಬೇಲೂರು ಇಲ್ಲಿ ಲೆಫ್ಟ್ ಎಲ್ಲಿ ಹೋಗ್ಬೇಕ್ರಿ? ಟಾಕೀಸ್ ಹತ್ರ. ಹಾಂ.
ಏನೋ ಹೊಸ ಮಾಡಕ್ ಬರ್ತಾವ.
ಸುಮ್ಮನೆ ಧರ್ಮಸ್ಥಳ ಹೋಗ್ಬಿಟ್ಟಿದ್ರೆ ಆತತ್ತು.
ಏ ಇಲ್ಲ, ಅದು ಸುತ್ತಾಗ್ತದೆ ಅದು ಮತ್ತೆ 200 ಕಿಲೋಮೀಟ್ರ್ ಆಗ್ತದೆ.
ಧರ್ಮಸ್ಥಳ ಚಿಕ್ಕಮಂಗ್ಳೂರಲ್ಲಿ.
ಇಲ್ಲ, ಹಂಗೆ ಅನಿಸ್ತೈತೆ ಅದು.
ಹಾಂ.
ಇದು ಹಿಂಗೆ ಬರೋದು ಹಿಂಗೆ, ಅದು ಹಂಗೆ ಜಾಸ್ತಿ ಆಗ್ತದೆ. ಇಲ್ಲಿ ಥಿಯೇಟ್ರ್ ಬೇಕು, ಥಿಯೇಟ್ರ್ ಇಲ್ಲಿ ಐತಿ, ಇಲ್ಲಿ ಲೆಫ್ಟಿಗೆ ಲೈಟಿಂಗ್ ಕಟ್ ಆಗುತ್ತೆ.
ಇಲ್ಲೇ ಥಿಯೇಟ್ರ್.
ಥಿಯೇಟರ್ ಐತಿ ಇಲ್ಲಿ.
ಕೇಳಮ್ಮ ಯಾರು?
ಅದ್ರ ಒಂದೊಂದು ಟೈಮ್ ಬಂದ್ರೆ ಬಂದ ಬಿಡ್ತಿಲ್ಲ ಅಂದ್ರೆ ಇಲ್ಲ.